ಈ ಬಾರಿಯ ವಿಶ್ವವಿಖ್ಯಾತ mysuru dasara ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಆಗಮಿಸಿರುವಂತಹ ಎರಡನೇ ತಂಡದ ಒಂದು ಗಜಪಡೆಯ ಒಂದು ತೂಕ ಪರೀಕ್ಷೆ ಇವತ್ತು ನಡೆಯಿತು. ಮೈಸೂರಿನ ಧನ್ವಂತರಿ ರಸ್ತೆಯಲ್ಲಿರುವಂತಹ ಸಾಯಿರಾಮ್ ತೂಕ ಮಾಪನ ಕೇಂದ್ರದಲ್ಲಿ ಒಂದು ಗಜಪಡೆಯ ಒಂದು ತೂಕ ಅಂದರೆ ಎರಡನೇ ತಂಡದ ಆನೆಗಳ ಒಂದು ತೂಕವನ್ನು ಪರೀಕ್ಷೆಯನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಹೇಮಾವತಿ ಆನೆ 2440 ಕೆಜಿ ಒಂದು ತೂಕವನ್ನು ಹೊಂದಿದರೆ, ಶ್ರೀಕಂಠ ಆನೆ 5540 ಕೆಜಿ, ಸುಗ್ರೀವ 5545 ಕೆಜಿ, ರೂಪ 3320 ಕೆಜಿ ಮತ್ತು ಗೋಪಿ 4990 ಕೆಜಿ ತೂಕವನ್ನು ತೂಗಿದ್ರು. ಈ ಮುಖಾಂತರ ಒಟ್ಟಾರೆಯಾಗಿ 14 ಆನೆಗಳ ಪೈಕಿ ಸುಗ್ರೀವ ಆನೆಯೇ ಅತ್ಯಂತ ಹೆಚ್ಚಿನ ತೂಕ ಅಂದರೆ 5545 ಕೆಜಿ ಇದ್ದರೆ, ಶ್ರೀಕಂಠ ಆನೆ 5540 ಕೆಜಿ ಇದೆ. ಇನ್ನು ಮೊದಲ ತಂಡದಲ್ಲಿ ಬಂದಿದ್ದಂತಹ ಭೀಮಾ ಮೂರನೇ ಸ್ಥಾನ ಅಂದರೆ 5465 ಕೆಜಿಯನ್ನು ತೂಕವನ್ನು ಹೊಂದಿದ್ದಾನೆ. ಈ ಮುಖಾಂತರ ಒಂದು ಗಜಪಡೆಯ ಒಂದು ತೂಕ ಪರೀಕ್ಷೆ ಅಂದರೆ ಎರಡನೇ ತಂಡದ ತೂಕ ಪರೀಕ್ಷೆ ಇಂದು ನಡೆದಿದ್ದು, ಇಂದಿನ ತಾಲೀಮಿನಲ್ಲಿ ಅಭಿಮನ್ಯು ನೇತೃತ್ವದ ಒಟ್ಟು 14 ಆನೆಗಳು ಕೂಡ ಭಾಗಿಯಾದದ್ದು ಕೂಡ ವಿಶೇಷ ಅನಿಸ್ತು. ಒಂದು ಅರಮನೆಯ ಬಲರಾಮದ ದ್ವಾರದ ಮೂಲಕ ಹೊರಬಂದಂತಹ ಆನೆಗಳು ಚಾಮರಾಜೇಂದ್ರ ವೃತ್ತ, KR ವೃತ್ತ, ಸಾಯಿಜಿಯವರ ರಸ್ತೆಯ ಮಾರ್ಗವಾಗಿ ಸಾಗಿ ಧನ್ವಂತರಿ ರಸ್ತೆಯಲ್ಲಿ ತಿರುವನ್ನು ಪಡೆದುಕೊಂಡು ಅಲ್ಲಿ ಆ ಎರಡನೇ ತಂಡದ ಆನೆಗಳ ತೂಕ ಮುಗಿದ ನಂತರ ಮತ್ತೆ ಅದೇ ಮಾರ್ಗವಾಗಿ ವಾಪಸ್ ಬಂದು ಆಯುರ್ವೇದಿಕ್ ವೃತ್ತದತ್ತ ಸಾಗಿ ಮತ್ತೆ ಸಾಯಿಜಿರವರು ರಸ್ತೆ ಮತ್ತೆ KR ವೃತ್ತ, ಚಾಮರಾಜೇಂದ್ರ ವೃತ್ತದ ಮುಖಾಂತರ ಬಲರಾಮ ದ್ವಾರದ ಬಳಿಗೆ ಸಾಗುವ ಮುಖಾಂತರ ಒಂದು ಗಜಪಡೆಯ ಇಂದಿನ ತಾಲೀಮು ಮುಕ್ತಾಯ ಆಯಿತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇಂದು ಒಟ್ಟು 14 ಆನೆಗಳು ಇದೇ ಮೊದಲ ಬಾರಿ ಭಾಗಿಯಾದಂತಹ ದೃಶ್ಯವನ್ನ ರಸ್ತೆಯ ಇಕ್ಕೆಲೆಗಳಲ್ಲಿ ನೆರೆದಿದ್ದಂತಹ ಸಹಸ್ರಾರು ಜನರು ಕೂಡ ಕಣ್ತುಂಬಿಕೊಂಡ್ರು, ಸಂತಸ ಪಟ್ಟರು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.